ಏನಾದ್ರು ಹಕ್ಕಿಕ್ಕೋ ಪ್ರಯತ್ನ ಮಾಡಿದ್ರೆ ಇಲ್ಲಿಷ್ಟೇ ಕಾರ್ಯಕರ್ತರಿಲ್ಲ ಯೋಜನೆ ಕಾರ್ಯಕರ್ತರು ಬೆಂಗಳೂರಿಗೆ ನುಗ್ತಾರೆ ಬೆಂಗಳೂರು ನುಗ್ತಾರೆ ಏನಾಗುತ್ತೋ ನನಗೆ ಗೊತ್ತಿಲ್ಲ ನನ್ನ ಹೋರಾಟ ಶಾಂತಿ ರೀತಿಯಿಂದ ನಡೆಯುವಂತ ಹೋರಾಟ ಅದಕ್ಕಾಗಿ ನೀವು ಪೊಲೀಸ್ನವರು ಅವಕಾಶ ಮಾಡಿಕೊಡ್ಬೇಕು ನನ್ನ ಬಂಧಿಸೋದಾಗ್ಲಿ ನನ್ನ ಕಾರ್ಯಕರ್ತರು ಬಂಧಿಸಿರೆ ಬೆಂಗಳೂರು ಸಿಟಿ ಒಳಗಡೆ ಆಗುವ ಅನಾಹುತಕ್ಕೆ ಪೊಲೀಸ್ನವರೇ ಹೊಣೆ ಆಗ್ಬೇಕಾಗತ್ತೆ ನಾನು ನ್ಯಾಯಬದ್ಧವಾಗಿ ಕೇಳ್ತಾ ಇದ್ದೆ ನನ್ನ ಹಕ್ಕು ನಾನು ಹೋರಾಟ ಮಾಡೋದು ನನ್ನ ಹಕ್ಕು ನಾನ್ ನಮ್ಮನ್ನು ಹತ್ತಿಕ್ಲಿಕ್ಕೆ ಪೊಲೀಸ್ ಇಲಾಖೆಗೆ ಯಾವನು ಅಧಿಕಾರ ಕೊಟ್ಟಿದ್ದು ಸರ್ಕಾರ ಅಧಿಕಾರ ಕೊಟ್ಟಿದ್ಯಾ ಯಾವನ್ ಅಧಿಕಾರ ಕೊಟ್ಟಿದಾನೆ ಪೊಲೀಸ್ ಅಧಿಕಾರಿಗಳಿಗೆ ನಮ್ಮನ್ನು ಹತ್ತಿಕ್ಕೋ ಪ್ರಯತ್ನ ಮಾಡಬೇಡಿ ದಯವಿಟ್ಟು ನಾನು ಮಾಡ್ತಾ ಇದ್ದೀನಿ ಶಾಂತಿ ರೀತಿಯ ಆಂದೋಲನ ಮಾಡ್ತಾ ಇದ್ದೀನಿ ಅದಕ್ಕೋಸ್ಕರ ಪೊಲೀಸ್ನವರು ನಮ್ಮವರೇ ಇದ್ದಾರೆ ಇಡೀ ಕರ್ನಾಟಕದ ಯಾವ್ದಾರು ಇಲಾಖೆಯಲ್ಲಿ ನೂರಕ್ಕೆ ನೂರಷ್ಟು ಕನ್ನಡಿಗರಿದ್ರೆ ಅದು ಪೊಲೀಸ್ ಇಲಾಖೆ ಇವತ್ತು ಹೊರಗಡೆಯಿಂದ ಬಂದಿರುವಂತ ಹಿಂದಿ ರಾಜ್ಯಗಳಿಂದ ಬಂದಿರುವಂತ ಐ ಎ ಎಸ್ ಐ ಪಿ ಎಸ್ ಅಧಿಕಾರಿಗಳು ಏನಿದ್ದಾರೆ ನಮ್ಮ ಕಿರಿಯ ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಮಾಡಿ ನಮ್ಮನ್ನ ಹತ್ತಿಕೋ ಪ್ರಯತ್ನ ಮಾಡ್ತಾರೆ ನಾನು ರಾತ್ರಿ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿದ್ದೀನಿ ಉಪ ಮುಖ್ಯಮಂತ್ರಿಗಳ ಜೊತೆನೂ ಮಾತಾಡಿದ್ದೀನಿ ಇಲ್ಲ ನಿಮಗೆ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದಾರೆ ಅದು ಬಿಟ್ಟು ನಾವು ಇಲ್ಲಿ ಬಂಧಿಸೋದು ನಮ್ಮ ವ್ಯವಸ್ಥೆ ಹೋರಾಟವನ್ನು ಹತ್ತಿಕ್ಕೋ ಪ್ರಯತ್ನ ಮಾಡಿದ್ರೆ ಬೆಂಗಳೂರು ಸಿಟಿಯಲ್ಲಿ ಆಗುವ ಅನಾಹುತಕ್ಕೆ ಪೊಲೀಸ್ ಇಲಾಖೆ ಒಡೆ ಆಗುತ್ತೆ ನಾಮಫಲಕ ಒಂದು ಹೊರದಾಕಿದ್ರೆ ಒಳಗಡೆ ನಾನು ಹೋಗಲ್ಲ ದಾರಿ ಕಿತ್ತೆಸಿದೀವಿ ಕಿತ್ತೆಸ್ಕೊಂಡು ಹೊಡ್ತೀವಿ ಅವನ್ ತಡೆಯಲಿ ಸರ್ ಇಲ್ಲಿ ನಾಮಫಲಕ ಒಂದು ವರದಾಕಿದ್ರೆ ಪ್ರಕರಣ ದಾಖಲು ಮಾಡ್ತೀವಿ ಅಂತ ಹೇಳಿದ್ರೆ ಪೊಲೀಸ್ ನೂರು ಪ್ರಕರಣ ದಾಖಲಾಗ್ಲಿ ಬಿಡ್ರಿ ಆ ಪ್ರಕರಣಕ್ಕೆಲ್ಲ ನಾವ್ ಎದುರಲ್ಲಾರಿ ನೂರು ಪ್ರಕರಣ ದಾಖಲಾಗ್ಲಿ ನಾನು ಅದಕ್ಕೆಲ್ಲ ಹಂಚಿ ಕುತ್ಕೊಳ್ಳೋದಲ್ಲ ಕರ್ನಾಟಕದಲ್ಲಿ ಇದ್ದೀರಿ ಕನ್ನಡ ನಮ್ಮ ಆಗಲಿಲ್ಲ ಅಂದ್ರೆ ಬಿಡಲ್ಲ ಯಾವುದೇ ಕಾರಣಕ್ಕೂ ಬಿಡಲ್ಲ ಸರ್ಕಾರ ಮಾಡ್ತೇವೆ ಸರ್ಕಾರ ಹತ್ತಿಕ್ಕುವ ಈ ಸರ್ಕಾರ ಬರ್ಲಿಕ್ಕೆ ನಾವು ಕಾರಣ ಇದ್ದೀವಿ ಸರ್ಕಾರ ನಮ್ಮನ್ನು ಹತ್ತಿಕ್ಕಿರೇ ಲೋಕಸಭೆಯಲ್ಲಿ ಈ ಸರ್ಕಾರಕ್ಕೆ ಬುದ್ಧಿ ಕಲಿಸ್ತೀವಿ